ಟು ತೌಸಂಡ್ ಲೆವೆನ್ ಮಾಡ್ಲಾ ಟೂ ಸೆವೆಂಟಿ ಫೈವ್ ಆಗುತ್ತೆ ಸರ್ ಇದು ಬರೀ ಟೂ ಲೆಕ್ ಸೆವೆಂಟ್ರೆಂಡ್ ಟೂ ಸೆವೆಂಟಿ ಟಾಪ್ ಎಂಡ್ ಮಾಡಲು ಈ ಗಾಡಿ ಮಾತ್ರ ಈ ಪ್ರೈಸ್ಗೆ ಯಾರು ಕೊಡಕ್ಕೆ ಸಾಧ್ಯನೇ ಇಲ್ಲ ಹೇಳಿ ಸರ್ ತ್ರೀ ಲ್ಯಾಕ್ ಫೈನಲ್ ಆಗುತ್ತೆ ಸರ್ ರೌಂಡ್ ಫಿಗರ್ ಟಾಪ್ ಎಂಡ್ ಮಲ್ಟಿ ಜೆಟ್ ಡೀಸೆಲ್ ಇಂಜಿನ್ ಗಾಡಿ ರೆಡಿ ಆಗಿದೆ ಸೇಲ್ಗೆ ಸರ್ ಇದು ಮೈಲೇಜ್ ಎಲ್ಲ ಏನ್ ಬರುತ್ತೆ ಬರುತ್ತೆ ಕಲ್ಲು ಸೆಕೆಂಡ್ ಆನ್ ಡೀಸೆಲ್ ಬರೀ ಎರಡುವರೆ ಲಕ್ಷಕ್ಕೆ ಫೈನಲ್ ಆಗುತ್ತೆ ಸರ್ ಬರಿ ಎರಡ್ ಲಕ್ಷ ನಿಮ್ಗೆ ಫೈನಲ್ ಆಗುತ್ತೆ ಬರೀ ಎರಡು ಲಕ್ಷಕ್ಕೆ ಫೈನಲ್ ಆಗುತ್ತೆ ಸರ್ ಎರಡ್ ಲಕ್ಷ ಡೀಸೆಲ್ ಪೆಟ್ರೋಲ್ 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 ಸರ್ ಸೊ ಪೆಟ್ರೋಲ್ ವೆಹಿಕಲ್ ಹೊಸ ಇದೆ ಗಾಡಿ ಚೆನ್ನಾಗಿ ತುಂಬಾನೇ ಚೆನ್ನಾಗಿದೆ ಸರ್ ನಿಮ್ಗೆ ಸೊ ಪೆಟ್ರೋಲ್ ವೆಹಿಕಲ್ ಬರಿ ಎರಡು ಲಕ್ಷಕ್ಕೆ ಫೈನಲ್ ಮಾಡಿ ಕೊಡ್ತಿದ್ರೆ ಅದು ಕೂಡ ಮಾಡ್ತಿ ಸಿಕ್ಕಿಷ್ಟು ಟೂ ತೌಸಂಡ್ ಟ್ವೆಲ್ವ ಮಾಡೋ ಸೆಕೆಂಡ್ ಅವರು ಒನ್ ನೈಂಟಿಗೆ ಫೈನಲ್ ಆಗುತ್ತೆ ಸರ್ ಇದು ಒಂದು ಲಕ್ಷ ತೊಂಬತ್ ಸಾವಿರಕ್ಕೆ ನಿಮಗೆ ಫೈನಲ್ ನಾಲ್ಕು ಟೂ ತೌಸಂಡ ತರ್ಟೀನ್ ಸೆಕೆಂಡ್ ಎಲ್ ಪಿಜಿ ಪೆಟ್ರೋಲ್ ಎರಡು ಲಕ್ಷ ನಲವತ್ ಫೈನಲ್ ಆಗುತ್ತೆ ಸರ್ ಇದು ಆಲ್ಟೋ ಐ ವೆಹಿಕಲ್ ರೆಡಿ ಆಗಿದೆ ಫಿಫ್ಟೀನ್ ಸಿಂಗಲ್ ಮೂರು ಲಕ್ಷಕ್ಕೆ ಫೈನಲ್ ಆಗುತ್ತೆ ಸರ್ ಇದು ಮೂರ್ ಫೈನಲ್ ಫೈನಲ್ ಟೂ ತೌಸಂಡ್ ಸಿಕ್ಸ್ಟೀನ್ ಸೆಕೆಂಡ್ ಸರ್ ಎರಡು ಲಕ್ಷ ಇಪ್ಪತ್ತೈದು ಸಾವಿರ ಫೈನಲ್ ಆಗುತ್ತೆ ಸರ್ ಇದು ಟೂ ಲ್ಯಾಕ್ ಟ್ವೆಂಟಿ ಫೈವ್ ತೌಸಂಡ್ ಫೈನಲ್ ಹೀಗೆ ಅಡ್ವಾನ್ಸ್ ಆಗಿದೆ ಬಟ್ ಇನ್ನು ಕ್ಲಾರಿಟಿಯಾಗಿ ಕನ್ಫರ್ಮ್ ಆಗಿಲ್ಲ ಬಟ್ ಇನ್ನೂ ಒಂದ್ಸಲ ನೀವು ಟ್ರೈ ಮಾಡ್ಬೋದು ಒಳ್ಳೆ ಸಿಂಗಲ್ ಆರ್ ಎಸ್ ಸರ್ ಇದು ಐದು ಲಕ್ಷ ಐವತ್ತು ಸಾವಿರಕ್ಕೆ ಫೈನಲ್ ಆಗುತ್ತೆ ಸರ್ ಇದು ಇಲ್ಲವೇನ್ ಮಾಡಲ್ಲ ಸರ್ ಡಬಲ್ ಇರ್ಬೇಕು ಏ ಬೇಸಿರಂತ ಎರಡ್ ಲಕ್ಷ ಐವತ್ತೈದು ಸಾವಿರಕ್ಕೆ ಫೈನಲ್ ಆಗುತ್ತೆ ಸರ್ ಎರಡು ಲಕ್ಷ ಐವತ್ತೈದು ಸಾವಿರ ಫೈನಲ್ ಸರ್ ಇದು ಹೇಳಿ ಸರ್ ಸಿಂಗಲ್ ಬರಿ ಇಪ್ಪತ್ ಸಾವಿರ ಕೊಡ್ತೀವಿ ಸರ್ ಸೊ ಡೀಸೆಲ್ ಗಾಡಿ ರೆಡಿ ಆಗಿದೆ ನಿಮಗೆ ಸಾವಿರ ಫೈನಲ್ ಆಗುತ್ತೆ ಸರ್ ಅದು ಇದು ಬಂದ್ಬಿಟ್ಟು ಸಿಕ್ಸ್ ಪ್ಲಸ್ ಒನ್ ಸೊ ನಿಮ್ಗೆ ಎರಡು ಬೇಬಿ ಸೀಟ್ ಬರುತ್ತೆ ಹಿಂದ್ಗಡೆ ಮರ್ಚ್ಕೊಂಡ್ಬಿಟ್ರೆ ಒಳ್ಳೆ ಬೋಟ್ ಸ್ಪೇಸ್ ಬರುತ್ತೆ ಸೊ ನೋಡ್ತಾ ಇರಬಹುದು ಒಳಗಡೆ ಲೆದರ್ ಇಂಟೀರಿಯರ್ಸ್ ಎಲ್ಲ ಯಾವ ತರ ಇದೆ ಅಂಡ್ ಇದರಲ್ಲಿ ಎರಡು ಏರ್ ಬ್ಯಾಗ್ ಬರುತ್ತೆ ಸ್ಟೀರಿಂಗ್ ಮೌಂಟೆಡ್ ಕಂಟ್ರೋಲ್ ಲೆದರ್ ಇಂಟೀರಿಯರ್ಸ್ ಅಂಡ್ ಟೋನ್ ಡ್ಯಾಶ್ ಬೋರ್ಡ್ ಸರ್ ಟಿವಿ ತ್ರೀ ಹಂಡ್ರೆಡ್ ರನ್ ಎಷ್ಟಾಗಿದೆ ಇದು ತೊಂಬತ್ ಸಾವಿರ ಆಗಿದೆ ಸರ್ ಇದು ವೆಹಿಕಲ್ ಗೆ ಕೊಟ್ಟು ಆರ್ ಲಕ್ಷ ಇಪ್ಪತ್ತ ಇಪ್ಪತ್ತೈದು ಸಾವಿರ ರೂಪಾಯಿ ಆಗುತ್ತೆ ವೆಹಿಕಲ್ ಹೇಳಿ ಸರ್ ಟೂ ತೌಸಂಡ್ ಟ್ವೆಲ್ ಸಿಂಗಲ್ ಅಂದ್ರೆ ಸರ್ ಮೂರ್ ಲಕ್ಷ ಇಪ್ಪತ್ತೈದು ಸಾವಿರ ಫೈನಲ್ ಆಗುತ್ತೆ ಡೀಸೆಲ್ ವೆಹಿಕಲ್ ಟೂ ತೌಸಂಡ್ ಟ್ವೆಲ್ ಡಿಸೆಂಬರ್ ಮೂರ್ ಲಕ್ಷಕ್ಕೆ ಫೈನಲ್ ಆಗುತ್ತೆ ಸರ್ ವಿ ಎಕ್ಸ್ ಐ ತ್ರೀ ಲ್ಯಾಕ್ಸ್ಗೆ ಫೈನಲ್ ಸೆಕೆಂಡ್ ಓನರ್ ಫೋರ್ ತೌಸಂಡ್ ಕಿಲೋಮೀಟರ್ ಆಗಿದೆ ಅಂಡ್ ಮಿಸಾನ್ ಮೈಕ್ರೋ ಸರ್ ಟೂ ತೌಸಂಡ್ ಫಿಫ್ಟೀನ್ ಸೆಕೆಂಡ್ ಓನರ್ ಸರ್ ಮೂರ್ ಲಕ್ಷಕ್ಕೆ ಫೈನಲ್ ಆಗುತ್ತೆ ಸರ್ ಈ ಗಾಡಿ ಕೂಡ ತ್ರೀ ಲ್ಯಾಕ್ ಫೈನಲ್ ಫೈನಲ್ ಆಗುತ್ತೆ ಸರ್ ಟೂ ತೌಸಂಡ್ ಫಿಫ್ಟೀನ್ ಒನ್ ಲೀಟರ್ ಇಂಜನ್ ಬರುತ್ತೆ ಸರ್ ಇದು ಮೂರು ಲಕ್ಷಕ್ಕೆ ಫೈನಲ್ ಆಗುತ್ತೆ ಸರ್ ಇದು ಈ ಗಾಡಿ ಕೂಡ ತ್ರೀ ಲ್ಯಾಕ್ಸ್ ಅಂಡ್ ಅದೇ ತರ ಸಿಗೋ ಟು ತೌಸಂಡ್ ಟ್ವೆಲ್ ಟೈಟಾನಿಯಂ ಪ್ಲಸ್ ಡಬಲ್ ಎ ಬಿ ಎಸ್ ಬರಂತು ಟೂ ನೈಂಟಿಗೆ ಫೈನಲ್ ಆಗುತ್ತೆ ಆಗುತ್ತೆ ಸರ್ ತರ್ಟೀನ್ ಸಿಂಗಲ್ ಬರೀ ಮೂರ್ವರೆ ಲಕ್ಷ ಫೈನಲ್ ಆಗುತ್ತೆ ಸರ್ ಇದು ಫೋರ್ ಲ್ಯಾಕ್ ಸೆವೆಂಟಿ ಫೈವ್ ತೌಸಂಡ್ ಗೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ ಡಸ್ಟರ್ ನ ಒಳಗಡೆ ಇಂಟೀರಿಯರ್ಸ್ ಎಲ್ಲ ನೋಡ್ತಾ ಇರಬಹುದು ಏಟಿ ಫೈವ್ ಪಿ ಎಸ್ ಡೀಸೆಲ್ ಕಾರ್ ಒಳ್ಳೆ ಮೈಲೇಜ್ ಬರುತ್ತೆ ಅಂಡ್ ಐಟೆನ್ ಸರ್ ಟೂ ತೌಸಂಡ್ ಲೆವೆನ್ ಮಾಡಲ್ ಆಟೋಮೆಟಿಕ್ ಸರ್ ಎರಡು ಲಕ್ಷ ಎಪ್ಪತ್ತೈತರ ಫೈನಲ್ ಆಗುತ್ತೆ ಸರ್ ಇದು ಎರಡು ಗಾಡಿ ಯಾವ್ದು ತಗೊಂಡ್ರೆ ನಿಮ್ಗೆ ಫೋರ್ ಲ್ಯಾಕ್ ಸಿಕ್ಸ್ಟಿ ಫೈವ್ ತೌಸನ್ಗೆ ನಿಮಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ ಹಂಡ್ರೆಡ್ ಪರ್ಸೆಂಟ್ ಲೋನ್ ಬ್ಯಾಕ್ ಟು ದ ವಿಡಿಯೋ ಫ್ರೆಂಡ್ಸ್ ಇವಾಗ ಬಂದ್ಬಿಟ್ಟು ನಾವು ಎಚ್ ಬಿ ಕಾರ್ಸ್ ಹತ್ರ ಇದೀವಿ ಸೊ ಇವ್ ಶೋ ಅಲ್ಲಿ ಕಂಪ್ಲೀಟ್ ಆಗಿ ಮಲ್ಟಿ ಬ್ರಾಂಡ್ ಯೂಸ್ ಕಾರ್ಸ್ ಎಲ್ಲ ಸಿಗುತ್ತೆ ನಿಮಗೆ ಅಂಡ್ ಒಳ್ಳೆ ಕಾರ್ಸ್ ಎಡಿಷನ್ ಎಲ್ಲ ನಿಮಗೆ ಲೋ ಬಜೆಟ್ ಎಲ್ಲ ಸಿಗುತ್ತೆ ಟಾಪ್ ಎಂಡ್ ವೆಹಿಕಲ್ಸ್ ಸಿಗುತ್ತೆ ವೆಹಿಕಲ್ ಸಿಗುತ್ತೆ ಸರ್ ಓಕೆ ಸೊ ನಿಮ್ಗೆ ನೋಡ್ತಾ ಇರಬಹುದು ಐಟೆನ್ ಮ್ಯಾಗ್ನಾ ಸೂಪರ್ ಆಗಿದೆ ಅಂಡ್ ಅದೇ ತರ ನಿಮಗೆ ಒಳ್ಳೊಳ್ಳೆ ವೆಹಿಕಲ್ಸ್ ಆರಾಮಾಗಿ ಈ ವಿಡಿಯೋದಲ್ಲಿ ದಲ್ಲಿ ಹತ್ತು ಸಾವಿರ ನಿಮಗೆ ಮೂರುವರೆ ಒಳಗಡೆನೆ ಒಳ್ಳೊಳ್ಳೆ ವೆಹಿಕಲ್ಸ್ ಇದೆ ಕಂಪ್ಲೀಟ್ ಆಗಿ ಸೊ ಫುಲ್ ಡಿಟೇಲ್ಸ್ ಎಲ್ಲ ಹೇಳಕ್ಕೆ ನಮ್ಮ ಹತ್ರ ಸರ್ ರೆಡಿ ಇದಾರೆ ಸರ್ ಇದು ಪ್ರೈಸ್ ಮಾಡ್ಲಿ ಹೇಳ್ಬಿಡಿ ಸರ್ ಸರ್ ಟೂ ತೌಸಂಡ್ ಲೆವೆನ್ ಮಾಡಲ್ಲ ಟೂ ಸೆವೆಂಟಿ ಫೈವ್ ಆಗುತ್ತೆ ಸರ್ ಇದು ಬರೀ ಟೂ ಲ್ಯಾಕ್ ಸೆವೆಂಟಿ ಫೈವ್ ಮಾಡಲ್ ಪೆಟ್ರೋಲ್ ಸರ್ ಇನ್ನೂ ಒಂದು ಐಟೆನ್ ಸೇಮ್ ಮಾಡಲ್ ಸರ್ ಇದು ಸೆಕೆಂಡ್ ಅಂದ್ರೆ ಟೂ ಸೆವೆಂಟಿ ಫೈವ್ ಆಗುತ್ತೆ ಇದು ಕೂಡ ಟೂ ಲ್ಯಾಕ್ ಸೆವೆಂಟಿ ಫೈವ್ ಹೌದು ಸರ್ ಸೊ ನೋಡ್ತಾ ಇರ್ಬೋದು ಇಲ್ಲಿ ಒಂದು ಇಟಿಹಾಸ್ ಇದೆ ಫುಲ್ ಟಾಪ್ ಎಂಡ್ ಮಾಡ್ಲು ಈ ಗಾಡಿ ಮಾತ್ರ ಈ ಪ್ರೈಸ್ ಗೆ ಯಾರು ಕೊಡಕ್ಕೆ ಸಾಧ್ಯನೇ ಇಲ್ಲ ಹೇಳಿ ಸರ್ ತ್ರೀ ಲ್ಯಾಕ್ ಫೈನಲ್ ಆಗುತ್ತೆ ಫಿಗರ್ ಟಾಪ್ ಎಂಡ್ ಹೌದು ಸರ್ ಸರ್ ರನ್ ಎಷ್ಟಿದೆ ಎಂಬತ್ ಎಂಬತ್ ಸಾವಿರ ಸೊ ಇಲ್ಲೊಂದು ಜೆಟ್ ಡೀಸೆಲ್ ಇಂಜಿನ್ ಗಾಡಿ ರೆಡಿ ಆಗಿದೆ ಸೇಲ್ ಗೆ ಸರ್ ಇದು ಮೈಲೇಜ್ ಎಲ್ಲ ಏನು ಬರುತ್ತೆ ಪ್ಲಸ್ ಬರುತ್ತೆ ಸರ್ ನಿಮಗೆ ಸಲ್ಲು ಸೆಕೆಂಡ್ ಡೀಸೆಲ್ ಬರಿ ಎರಡುವರೆ ಲಕ್ಷ ಫೈನಲ್ ಆಗುತ್ತೆ ಸರ್ ಬರಿ ಎರಡು ಲಕ್ಷ ಸಾವಿರಕ್ಕೆ ನಿಮ್ಗೆ ಫೈನಲ್ ಆಗುತ್ತೆ ನೋಡ್ತಾ ಇರಬಹುದು ವೆಹಿಕಲ್ ಎಲ್ಲ ಯಾವ ತರ ಅಂತ ಹೇಳ್ಬಿಟ್ಟು ತುಂಬಾ ಸ್ಟ್ರಾಂಗ್ ವೆಹಿಕಲ್ ನಿಮ್ಗೆ ಲೋ ಬಲ್ಲಿ ಒಳ್ಳೆ ವೆಹಿಕಲ್ ಸೊ ಸ್ವಿಫ್ಟ್ ತಗೊಳ್ಳೋ ಆಪ್ಷನ್ ಇದ್ರೆ ಈ ಗಾಡಿನ ತಗೊಂಡು ಸ್ವಿಫ್ಟ್ ಇಂಜಿನೇ ಬರುತ್ತೆ ಸರ್ ಇದು ಸೇಮ್ ಇಂಜಿನ್ ಬರುತ್ತೆ ಹೌದು ಸೊ ಇನ್ನು ಒಂದು ಸ್ವಿಫ್ಟ್ ವೆಹಿಕಲ್ ರೆಡಿ ಆಗಿದೆ ಟೂ ತೌಸಂಡ್ ಸಿಕ್ಸ್ ಮಾಡಲ್ ಇದು ಎಫ್ ಸಿಎಲ್ ರನ್ನಿಂಗ್ ಇದೆ ಇನ್ಸೂರೆನ್ಸ್ ರನ್ನಿಂಗ್ ಇದೆ ಬರಿ ಎರಡು ಲಕ್ಷ ಫೈನಲ್ ಆಗುತ್ತೆ ಸರ್ ಎರಡು ಲಕ್ಷ ಡೀಸೆಲ್ ಪೆಟ್ರೋಲ್ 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 ಸರ್ ಸೊ ಪೆಟ್ರೋಲ್ ವೆಹಿಕಲ್ ಹೊಸ ಟೈರ್ ಇದೆ ಗಾಡಿ ಚೆನ್ನಾಗಿ ತುಂಬಾನೇ ಚೆನ್ನಾಗಿದೆ ಸರ್ ನಿಮಗೆ ಸೊ ಪೆಟ್ರೋಲ್ ವೆಹಿಕಲ್ ಬರಿ ಎರಡು ಲಕ್ಷಕ್ಕೆ ಫೈನಲ್ ಮಾಡಿ ಕೊಡ್ತಿದ್ರೆ ಅದು ಕೂಡ ಮಾಡ್ತಿ ಕೂತಿ ಸ್ವಿಫ್ಟ್ ಸರ್ ಏಯ್ಟಿ ನೈನ್ ತೌಸಂಡ್ ರನ್ ಆಗಿದೆ ಹೌದು ಸರ್ ಎಲ್ಲ ಶೋರೂಮ್ ಇಷ್ಟಿದೆ ಟ್ರ್ಯಾಕ್ ಇದೆ ಸರ್ ಟ್ರ್ಯಾಕ್ ಇದೆ ಸರ್ ಓಕೆ ಒಂದು ರೆಡಿ ಆಗಿದೆ ಡಿಲೈಟ್ ಪ್ಲಸ್ಗೆ ಫೈನಲ್ ಆಗುತ್ತೆ ಸರ್ ಇದು ಫೈನಲ್ ನಾಲ್ಕು ಕೂಡ ಪಾರ್ಕಿಂಗ್ ಸೆನ್ಸರ್ಸ್ ಬರುತ್ತೆ ನಿಮಗೆ ಅಂಡ್ ಪೌಸ್ಟರಿಂಗ್ ಬರುತ್ತೆ ಇಂಟೀರಿಯರ್ಸ್ ಎಲ್ಲ ಬರುತ್ತೆ ವೆಹಿಕಲ್ ಅಲ್ಲಿ ಸೊ ಗಾಡಿ ಎಲ್ಲ ಈ ತರ ಇದೆ ಸೊ ಸ್ಯಾಂಟ್ರೋ ಹುಡುಕೋರಿಗೆ ಒಂದು ಗಾಡಿ ರೆಡಿ ಆಗಿದೆ ತರ್ಟಿನ್ ಮಾಡ್ಲು ಟೂ ತೌಸಂಡ್ ತರ್ಟಿ ಸಿಂಗಲ್ ಓನ ಎರಡೂವರೆ ಲಕ್ಷಕ್ಕೆ ಫೈನಲ್ ಆಗುತ್ತೆ ಸರ್ ಇದು ಎರಡ್ ಲಕ್ಷ ಐವತ್ತು ಸಾವಿರಕ್ಕೆ ಫೈನಲ್ ಅದು ಕೂಡ ಸಿಂಗಲ್ ಓನರ್ ಎಂಬತ್ ಐದು ಸಾವಿರ ಕಿಲೋಮೀಟರ್ ರನ್ ಆಗಿರುವಂತ ವೆಹಿಕಲ್ ಅಂಡ್ ಈ ಗಾಡಿ ರೆಡಿ ಆಗಿದೆ ಸರ್ ಟೂ ತೌಸಂಡ್ ತರ್ಟೀನ್ ಸರ್ ಸೆಕಂಡ್ ಎಲ್ ಪಿಜಿ ಪೆಟ್ರೋಲ್ ಎರಡು ಲಕ್ಷ ನಲವತ್ತ ಫೈನಲ್ ಆಗುತ್ತೆ ಸರ್ ಇದು ಎರಡು ಲಕ್ಷ ನಲ್ವತ್ತಾರು ಫೈನಲ್ ಹೌದು ಸರ್ ಸೊ ಎಲ್ ಜಿ ಪ್ಲಸ್ ಪೆಟ್ರೋಲ್ ಬ್ಲೂ ಡ್ರೈವ್ ಬರುತ್ತೆ ಇದು ಬಂದ್ಬಿಟ್ಟು ನಿಮಗೆ ಪೋಸ್ಟೇರಿಂಗು ಲೆದರ್ ಇಂಟೀರಿಯರ್ಸ್ ಎಲ್ಲ ಬರುತ್ತೆ ವೆಹಿಕಲ್ ಅಲ್ಲಿ ಸರ್ ಒಂದು ಆಲ್ಟೋ ಕೇಟನ್ ವಿ ಎಸ್ ಐ ವೆಹಿಕಲ್ ರೆಡಿ ಆಗಿದೆ ಫಿಫ್ಟೀನ್ ಸಿಂಗಲ್ ಮೂರು ಲಕ್ಷಕ್ಕೆ ಫೈನಲ್ ಆಗುತ್ತೆ ಸರ್ ಇದು ಮೂರು ಲಕ್ಷಕ್ಕೆ ಫೈನಲ್ ಫೈನಲ್ ಆಗುತ್ತೆ ಸರ್ ಅಂಡ್ ಸರ್ ಇದ್ರಲ್ಲಿ ಏರ್ ಬ್ಯಾಗ್ ಬರುತ್ತಾ ಇಲ್ಲ ಏರ್ಬೇಕ್ ಬರಲ್ಲ ಬ್ಯಾಗ್ ಬರಲ್ಲ ಆಲ್ಟೋ ಕೇಟನ್ ವಿ ಅಂಡ್ ಇದರಲ್ಲಿ ನಿಮಗೆ ಪೋಸ್ಟರಿಂಗ್ ಪವರ್ ವಿಂಡೋ ಲೆದರ್ ಇಂಟೀರಿಯರ್ಸ್ ಎಲ್ಲ ಬರುತ್ತೆ ಇಲ್ಲೊಂದು ಮೂರು ಹುಡುಗರು ಇದ್ದಾರೆ ಯಾರ ಬೇಕಿದ್ರೆ ತಗೋಬಾರ ನೀವು ಅಂಡ್ ಕ್ವಿಟ್ ಗಾಡಿ ರೆಡಿ ಆಗಿದೆ ಟೂ ತೌಸಂಡ್ ಸಿಕ್ಸ್ಟಿ ಸೆಕೆಂಡ್ ಸರ್ ಎರಡು ಲಕ್ಷ ಇಪ್ಪತ್ತೈದು ಸಾವಿರ ಫೈನಲ್ ಆಗುತ್ತೆ ಫೈನಲ್ ಹೌದು ಸರ್ ಅದು ಓಮ್ನಿ ಟು ತೌಸಂಡ್ ತರ್ಟಿನ್ ಮಾಡಲ್ಲ ಸರ್ ಎರಡು ಲಕ್ಷ ಇಪ್ಪತ್ತೈದು ಸಾವಿರ ಫೈನಲ್ ಆಗುತ್ತೆ ಇದು ಕೂಡ ಟೂ ಲಾಕ್ ಟ್ವೆಂಟಿ ಫೈ ಸೊ ಈ ಗಾಡಿಗೆ ಅಡ್ವಾನ್ಸ್ ಆಗಿದೆ ಬಟ್ ಇನ್ನು ಕ್ಲಾರಿಟಿ ಕನ್ಫರ್ಮ್ ಆಗಿಲ್ಲ ಬಟ್ ಇನ್ನೂ ಒಂದ್ಸಲ ನೀವು ಟ್ರೈ ಮಾಡಬಹುದು ಒಳ್ಳೆ ಸಿಂಗಲ್ ಲಕ್ಷ ಐವತ್ ಸಾವಿರಕ್ಕೆ ಫೈನಲ್ ಆಗುತ್ತೆ ಐದು ಲಕ್ಷ ಐವತ್ತು ಸಾವಿರಕ್ಕೆ ಫೈನಲ್ ಸೊ ಇದೆಲ್ಲ ಶೋರೂಮ್ ಸೊ ನಿಮ್ಗೆ ನೋಡ್ತಾ ಇರಬಹುದು ಸೈಟ್ ಕ್ಲಾಡಿಂಗ್ ಎಲ್ಲ ಇದೆ ನಿಮಗೆ ಟೋನ್ ಮಿರರ್ ಇದೆ ನಿಮ್ಗೆ ಡೀಸೆಲ್ ಬೇಕಲ್ ಕೂಡ ನಿಮ್ಗೆ ಸೇಮ್ ಬರುತ್ತೆ ನಿಮಗೆ ಸೊ ಇಂಟೀರಿಯರ್ ಕೂಡ ತುಂಬಾ ಚೆನ್ನಾಗಿದೆ ನಿಮ್ಗೆ ಡಿಫ್ರೆಂಟ್ ಡಿಫರೆಂಟ್ ಆಗಿದೆ ರೈಲ್ ಸ್ಪಾಯ್ಲರ್ ಕೂಡ ಬರುತ್ತೆ ನಿಮ್ಗೆ ಸರ್ ಫೈವ್ ಲ್ಯಾಕ್ ತೌಸಂಡ್ ಹೌದು ಸರ್ ಹೌದು ಸೊ ಇಲ್ಲಿ ಒಂದು ಸ್ಕೋ ಸ್ಟ್ರಾಂಗ್ ವೆಹಿಕಲ್ ನಿಮಗೆ ಲೋ ಬಜೆಟ್ ಅಲ್ಲಿ ಸಿಗ್ತೈತೆ ನಿಮ್ಗೆ ಸರ್ ಇದು ಗಾಡಿ ಪ್ರೈಸ್ ಹೇಳಿ ಸರ್ ಲೆವೆನ್ ಮಾಡುದು ಸರ್ ಡಬಲ್ ಏರ್ಬ್ಯಾಗ್ ಎಸ್ ಇರುವಂತ ವಹಿಕಲ್ ಎರಡು ಲಕ್ಷ ಐವತ್ತ ಸಾರಿಗೆ ಫೈನಲ್ ಆಗುತ್ತೆ ಮಿಂಟ್ ಕಂಡೀಷನ್ ಇದೆ ಸರ್ ನಿಮ್ಗೆ ಸೊ ನಿಮ್ಗೆ ಎರಡು ಏರ್ ಬ್ಯಾಗ್ ಬರುತ್ತೆ ಎರಡು ಏರ್ ಬ್ಯಾಗು ಪೋರ್ ಸ್ಟೀರಿಂಗ್ ಪವರ್ ವಿಂಡೋ ಅಲ್ಲಿ ಎಂಟೀರಿಯರ್ ಫುಲ್ ಪ್ಯಾಕೆಡ್ ವೆಹಿಕಲ್ ಸರ್ ಮೈಲೇಜ್ ಎಲ್ಲ ಏನ್ ಬರುತ್ತೆ ಸರ್ ಇದು ಫಿಫ್ಟಿ ಸಿಕ್ಸ್ಟೀನ್ ಅಬೋ ಬರುತ್ತೆ ಫ್ಯಾಬಿಯೋ ಒಂದ್ಸಲ ಸರ್ವಿಸ್ ಕೊಟ್ಟಾಗಲ್ಲ ಎಷ್ಟು ಚಾರ್ಜ್ ಪೆಟ್ರೋಲ್ ಫಿಫ್ಟಿ ಅದು ಬರುತ್ತೆ ಸರ್ ಅಷ್ಟೇ ಬರುತ್ತೆ ಹೌದೌದು ಫಿಫ್ಟಿ ತೌಸಂಡ್ ಫಿಫ್ಟಿ ಫೈವ್ ತೌಸಂಡ್ ಫೈನಲ್ ಫೈನಲ್ ಸೊ ನ್ಯಾನೋ ಗಾಡಿ ರೆಡಿ ಆಗಿದೆ ಇಲ್ಲಿ ಹೇಳಿ ಸರ್ ಸರ್ ಟ್ವೆಲ್ ಸಿಂಗಲ್ ಅನ್ನು ಬರಿ ಇಪ್ಪತ್ತು ಸಾವಿರ ಹೊಡೆದು ಸರ್ ಬರೀ ಎಂಬತ್ ಸಾವಿರ ಕೊಡ್ತೀವಿ ಸರ್ ಅದು ಎಂಬತ್ ಸಾವಿರಕ್ಕೆ ಫೈನಲ್ ಎಸ್ ಬಿ ಕರ್ಸ್ ಅಲ್ಲಿ ನೋಡ್ತಾ ಇರ್ಬೋದು ಎಂಬತ್ ಸಾವಿರಕ್ಕೆ ನಿಮ್ಗೆ ನ್ಯಾನೋ ಕೊಡ್ತಿದ್ದಾರೆ ಅಂಡ್ ಅದೇ ತರ ಇಲ್ಲೊಂದು ಶೌಲೆ ಟು ಡೀಸೆಲ್ ಗಾಡಿ ರೆಡಿ ಆಗಿದೆ ನಿಮ್ಗೆ ಎಲ್ ಟಿ ಟೂ ತೌಸಂಡ್ ಟ್ವೆಲ್ ಎಲ್ ಟಿ ಸರ್ ಡೀಸೆಲ್ ಎರಡು ಲಕ್ಷ ಇಪ್ಪತ್ತೈದು ಸಾವಿರ ಫೈನಲ್ ಆಗುತ್ತೆ ಸರ್ ಅದು ಸೊ ಇಲ್ಲೊಂದು ಇಂಡಿಗೋ ಟೂ ತೌಸಂಡ್ ಫೋರ್ಟಿ ಮಾಡಲು ಎಫ್ಸಿ ಮಾಡಿಕೊಡಿದ್ರೆ ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ ಫೈನಲ್ ಆಗುತ್ತೆ ಸರ್ ಇದು ಅಂಡ್ ಒಂದು ಜರ್ನ್ ಎಷ್ಟಿಲ್ಲ ರೆಡಿ ಆಗಿದೆ ಸರ್ ಟೂ ತೌಸಂಡ್ ಲೆವೆನ್ ಮಾಡಲು ಒನ್ ನೈನ್ ಫೈನಲ್ ಆಗುತ್ತೆ ಸರ್ ಒನ್ ಲಕ್ಷ ನೈಂಟಿ ಫೈವ್ ತೌಸಂಡ್ ಫೈನಲ್ ಹೌದು ಸರ್ ಸೊ ನೋಡ್ತಾ ಇರಬಹುದು ಇದು ಬಂದ್ಬಿಟ್ಟು ಎಲ್ಲ ಈಚೆ ನಿಲ್ಸಿರುವಂತ ಕಾರ್ ಗಳು ಸೊ ಇವಾಗ ಒಳಗಡೆ ತೋರಿಸ್ತೀನಿ ಬನ್ನಿ ನಿಮ್ಗೆ ಜಸ್ಟ್ ಸ್ಕ್ರೋಲ್ ಆಗ್ತಿರೋ ಗೆ ಕಾಲ್ ಮಾಡಿದ್ರೆ ಸಾಕು ನಿಮ್ಗೆ ಯಾವ ಗಾಡಿ ಬೇಕಿದ್ರು ಡೀಟೇಲ್ಸ್ ಎಲ್ಲ ಸಿಗುತ್ತೆ ನಿಮ್ಗೆ ಅಂಡ್ ಇಲ್ಲೊಂದು ಮಹೇಂದ್ರ ಟಿವಿ ಟಿ ಐಟ್ ವೆಹಿಕಲ್ ಪಾರ್ಕಿಂಗ್ ಕ್ಯಾಮರಾ ಸೆನ್ಸಾರ್ಸ್ ಎಲ್ಲ ಬರುತ್ತೆ ನಿಮ್ಗೆ ನೋಡ್ತಾ ಇರ್ಬೋದು ಸ್ಪೇರ್ ವಿಲ್ ಇದು ಬಂದ್ಬಿಟ್ಟು ಸಿಕ್ಸ್ ಪ್ಲಸ್ ಒನ್ ಸೊ ನಿಮ್ಗೆ ಎರಡು ಬೇಬಿ ಸೀಟ್ ಬರುತ್ತೆ ಹಿಂದ್ಗಡೆ ಸೊ ಇದು ಮರ್ಚ್ಕೊಂಡ್ಬಿಟ್ರೆ ಒಳ್ಳೆ ಬುಟ್ ಸ್ಪೇಸ್ ಬರುತ್ತೆ ಸೊ ನೋಡ್ತಾ ಇರ್ಬೋದು ಒಳಗಡೆ ಲೆದರ್ ಇಂಟೀರಿಯರ್ಸ್ ಎಲ್ಲ ಯಾವ ತರ ಇದೆ ಅಂಡ್ ಇದರಲ್ಲಿ ಎರಡು ಏರ್ ಬ್ಯಾಗ್ ಬರುತ್ತೆ ಸ್ಟೀರಿಂಗ್ ಮೌಂಟೆಡ್ ಕಂಟ್ರೋಲ್ಸ್ ಲೆದರ್ ಇಂಟೀರಿಯರ್ಸ್ ಅಂಡ್ ಡುವೆಲ್ಟ್ ಟೋನ್ ಡ್ಯಾಶ್ ಬೋರ್ಡ್ ಸೊ ಟಿವಿ ತ್ರೀ ಹಂಡ್ರೆಡ್ ರನ್ ಎಷ್ಟಾಗಿದೆ ಇದು ತೊಂಬತ್ ಸಾವಿರ ಆಗಿದೆ ಸರ್ ಇದು ಸರಿ ವೆಹಿಕಲ್ ಗೆ ಏನ್ ಪ್ರೈಸ್ ಕೊಟ್ಟು ಆರು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿ ಆಗುತ್ತೆ ಸರ್ ಇದು ಆರು ಲಕ್ಷ ಇಪ್ಪತ್ತೈದು ಸಾವಿರಕ್ಕೆ ಫೈನಲ್ ಆಗುತ್ತೆ ಸರ್ ಅಂಡ್ ಅದೇ ತರ ಡಸ್ಟರ್ ಹುಡ್ಕೋರಿಗೆ ಟೋಟಲ್ ಮೂರ್ ಗಾಡಿ ರೆಡಿ ಆಗಿದೆ ಎಸ್ ಬಿ ಕಾರ್ಸ್ ಅಲ್ಲಿ ಅದು ಒನ್ ಟೆನ್ ಪಿ ಎಸ್ ಒಂದು ಏಟಿ ಫೈವ್ ಪಿ ಎಸ್ ಎರಡು ಸರ್ ಇದು ಹೇಳಿ ಸರ್ ಟೂ ತೌಸಂಡ್ ಟ್ವೆಲ್ ಸಿಂಗಲ್ ಅಂದ್ರೆ ಸರ್ ಇದು ಆರ್ ಎಕ್ಸ್ ಜಡ್ ಇದೆ ನಾಲ್ಕು ಲಕ್ಷ ಎಪ್ಪತ್ತೈದು ಸಾವಿರ ಫೈನಲ್ ಆಗುತ್ತೆ ಸರ್ ಇದು ನಾಲ್ಕು ಲಕ್ಷ ಎಪ್ಪತ್ತೈದು ಸಾವಿರಕ್ಕೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ